ಏನ್ ಜೀವನ ಮರೆ ನಮ್ದು, ಏನ್ ಮಾಡ್ಬೇಕನ್ನೋದ ಗೊತ್ತಾಗವಲ್ದು.
ನೋಡ್ ದೋಸ್ತ, ನಾಲ್ಕು ರೂಪಾಯಿ ನಿಂತ್ಯಾಕಿದ್ರ ನಾಲ್ಕು ಮಂದಿ ನಿಂತ್ಯಾಕ್ ಬರ್ತಾರ. ರೊಕ್ಕ ಮಾಡಾಕ ನೂರ ಎಂಟು ದಾರಿ ಅದಾವು, ದುಡಿ ಒಟ್ ರೊಕ್ಕ ಮಾಡ.
ಏನೋ ಅಣ್ಣ, ಇಸ್ಪೆಟ್ ಭಾರಿ ಐತಲ್ಲ, ಇರೋ ತನಕ ಕಾಣಕತ್ತಿ.
ಯಾ ಇರೋ ತರ ಕಾಣಕುಂತಿಲ್ಲ ನಾನು.
ರಚಿತಾ ಶೆಟ್ಟಿ.
ಅದ್ಯಾರ್ ಲೇಪ ರಚಿತಾ ಶೆಟ್ಟಿ?
ನಾಯಿನ ಕಣ್ ಮಾಡ್ಯಾನಲ್ಲ ಅಣ್ಣ ಅವನ.
ಏ ಉಸ್ಸೋಳ ಮಗನ, ಅದು ರಚಿತಾ ಶೆಟ್ಟಿ ಅಲ್ಲಲೇ, ರಕ್ಷಿತ್ ಶೆಟ್ಟಿ ಅವ.
ಎರಡ್ರಾಗು ಶೆಟ್ಟಿ ಐತಲ್ಲ ಬಿಡು ಅಣ್ಣ. ಸ್ಪೆಟ್ ಕೊಡೋ ಜೋಕುಮಾರ, ಹಾಕ್ಯಂಡ್ ನೋಡ್ತೇನೆ.
ತಗೋಲೆ ಅಣ್ಣ.
ನಿಂದ್ ಭಾಳ ದೊಡ್ಡದೈತೆ ಅಣ್ಣ.
ಏನ್ ಹೇಳಕ್ ಕುಂತಿಲ್ಲ ನಿಮ್ಮ ಮೋನ?
ಮನಸ್ಸು ಅಣ್ಣ.
ಏ ನಿಮ್ಮ ಮೋನ ಗಾಬರಿ ಮಾಡ್ಬಿಟ್ಟಲ್ಲೇ ಮರ. ಬಿಡಿಸಿ ಹೇಳಿ ತಮ್ಮ, ಕರೆಕ್ಟ್ ಆಗಾರ ಮಾತಾಡೋದನ.
ಹೆಂಗ್ ಕಾಣಕತ್ತಿ ನೋಡಣ.
ಮಸ್ತ್ ಕಾಣಕುಂತಿ ನೋಡಿ ನೀನು. ಇದ್ದೇಳೆ ಫೋನ್ ಫೋಟೋ ತೆಗಿತೀನಿ ಅದು.
ಸೇಮ್ ನಮ್ ಬಕೆಟ್ ಇದ್ದಂಗ ಅದ ನೋಡ್ಲವ.
ಹೌದ್ ನೋಡ್ಲೆ, ನನಗ ಅವನ ನೋಡ್ದಂಗಾತ.
ಯಾರ್ ಗುರು ಅವನು ಬಕೆಟು?
ಅವನ ನಮ್ ಗ್ಯಾಂಗ್ದಾಗ ಒಬ್ಬ ಇದ್ದ ಲೇಪವ, ಜನರದ ಕಾಯಿಗಾರ್ಸದ್ರಾಗ ಬಕೆಟ್ ಹಿಡಿಯೋದ್ರಾಗ ಮಾನ್ ಕಲಾವಿದವ. ಅವೆಲ್ಲ ನಿಂಗೆ ಯಾಕೆ ಬೇಕೀಗ? ಕೆಲಸ ನೋಡ್ ಹೋಗಿ.
ಯಾರವ ಮಹಾನ್ ಕಲಾವಿದ? ನಂಗೂ ಒಂದ್ ಸ್ವಲ್ಪ ಹೇಳ್ರು ಅವನ್ ಬಗ್ಗೆ.
ಅವನ ಬಗ್ಗೆ ಹೇಳ್ಬೇಕಂದ್ರ ದೊಡ್ಡ ಕತೆ ಐತ್ ಬಿಡು ಮರ, ನಿಂಗೆ ಯಾಕೆ ಬೇಕು, ಬಿಟ್ಟ ಕೋಲಿ.
ಹೇಳೋವ, ಹಂಗ್ಯಾಕ್ ಮಾಡಕತ್ತಿ?
ಅದೆಲ್ಲ ಯಾಕ್ ಬೇಕು ಬಿಡು ಮರೆ ನಿಂಗ.
ಹೇಳಿಲ್ಲ ಅಂದ್ರೆ ನಿಮ್ ಹುಡುಗಿ ಮೇಲೆ ಒಂದ್ ಆಣಿ.
ಹಂಗೆಲ್ಲ ಹೇಳಕ್ ಹೋಗ್ಬೇಡ, ಬಾ ಬಾ ಹೇಳ್ತೀನಿ ಬಾ ಇಲ್ಲಿ.
Flashback.
ನಮ್ದು ಒಂದು ದೋಸ್ತರ ಸಂಘ ಇತ್ತಪ್ಪ. ಸಂಘದಾಗ ಒಬ್ಬೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇತ್ತು. ಎಲ್ಲಾರು ಸೇರ್ಕೊಂಡು ತಿಳಿದಲ್ಲಿ ಹೋಗ್ತಿದ್ವಿ, ತಿಳಿದಲ್ಲಿ ಬರ್ತಿದ್ವಿ. ಸುಮ್ಮನೆ ಖಾಲಿ ಕುಂತು ಪಾಲ್ತಿಗಿರಿ ಮಾಡೋದ್ರಾಗ ನಮ್ಮ ಸಂಘ ಎತ್ತಿದ ಕೈ. ಅಂಥದ್ರಾಗ ಒಂದಿನ ಪಾರ್ಕ್ನ ಕುಂತು ಮಾತಾಡ ಟೈಮ್ನಾಗ ಒಂದು ಘಟನೆ ನಡೀತು. ಅದನ್ನ ಏನಾತಂತ ಹೇಳ್ತೀನಿ, ಕರೆಕ್ಟಾಗಿ ಕೇಳು.
ಹಲೋ, ಹೌದಾ?
ಏನಾತ್ಲಿ ಅವಂಗ?
ಗೊತ್ತಿಲ್ಲ ನಿನಗ?
ಗೊತ್ತಿಲ್ಲ.
ಬಾ, ನಂಗ ಗೊತ್ತಿಲ್ಲ, ಬಾ ಕುಂದ್ರಿ ಕೇಳಮ್ಮ ಆಮ್ಯಾಗ.
ಸರಿ ಸರಿ, ಏನಾದ್ರೂ ಮಾಡ್ತೀನಿ.
ಏ ಹಾಪ್ ಸುಳ ಮಗನ, ಹಂಗ್ಯಾಕ ಗಾಬ್ರಿ ಗಾಬ್ರಿ ಮಾಡಾಕ್ತಿ? ಏನಾತ್ಲಿ?
ಏನಿಲ್ಲ ಲೇ ಅಪ್ಪ, ಕಂಪ್ನಿಯವ್ರ ಫೋನ್ ಹಚ್ಚಿದ್ರೆ ನಾಳೆ ಕರೆನ್ಸಿ ಖಾಲಿ ಆಗತ್ತಂತ.
ಏ ಮಂಗೆ ಸುಳೆ ಮಗ, ಏನ್ ನಿಮ್ಮ ಅಪ್ಪಂದೇನ ಅರ್ಧ ಎಕರೆ ಹೊಲ ಕೇಳಿದ್ರೆ ಅನ್ಲೇ ಕರೆನ್ಸಿ ಎಲ್ಲ ಹಾಕ್ಸಂಬುಳ್ಳಿ.
ಹ್ಮ್ ನಿನ್ನೆ ಜೋರಿದ್ದಿ, ಯಾರ ಜೊತೆ ಮಾತಾಡಕ್ತಿದ್ಲೆ ನೀನು? ಜೋರೈತಿ.
ಯಾವಾಗೋ?
ನಿನ್ ರಾತ್ರಿಯಪ್ಪ ನನ್ ಗಂಟೆಗೆ ಯಾರು ಕೂಡ ಮಾತಾಡಕ್ ಕುಂತಿದ್ದಿ?
ಆಕಿಲೇ ಅಪ್ಪ, ರಾಮಗ್ ಫೋನ್ ಹಚ್ಚಿದ್ಲ, ಮಾತಾಡಕತ್ತಿದ್ದೆ.
ಯಾವಾಗ್ಲೇಕಿ ರಾಮಕ್ಕ? ಏನ್ ಹೊಸದಾಗಿ ಏನ್ ನಡ್ಸಿ ಏನ?
ಮೊನ್ನೆ ಅವ್ರ ಮನೆಗೆ ಹೋಗಿದ್ವಲ್ಲ, ಬರ್ತಡೇಕಾ ಆ ರಾಮಕ್ಕಲೇ.
ಲೇ ಬಸುಡಿಕೆ, ರಾಮಕ್ಕಲ್ಲ ಲೇ, ರಾಮನ ರಕ್ಕಕ್ಕಿ. ಅಲ್ಲಿ ಯಾವ್ರ ಲೇ ಅವ ಹೊಸ್ದಾಗ್ ಬಂದಲ್ಲ ಯಾವನ ಹುಡುಗ?
ಮಸ್ತ್ ಐತಿ ಫೋನು. ಯಾವ್ದು, ಐಫೋನಾ?
ಐಫೋನ್ ಅಲ್ಲ ಇದು, ಬನಾನಾ ಇದು.
ಬನಾನಾನಾ? ಅದು ಯಾವ ಫೋನು ಅದು?
ಇದು ಹೊಸ್ದಾಗ್ ಬಿಟ್ಟಾರ ಫೋನ್.
ಕ್ಯಾಮ್ರಾ ಹೆಂಗಾಯ್ತು? ಫೋಟೋ ತೆಗೆದ್ರ ಬೇಷ್ ಬರ್ತೇನ್ ಫೋಟೋ?
ಏಕ್ದಮ್ ಮಸ್ತ್ ಬರ್ತಾವ ನೋಡು ಫೋಟೋ.
ಬೈ, ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬಾರ್ದು ಬೈ.
ನಮ್ಮ ಹುಡುಗಿ ನಂಬರ್ ಬಿಟ್ಟು ಏನಾರ ಕೇಳೋ ಬೈ ನೀನು.
ಅಯ್ಯ ಹಂಗೇನಲ್ಲೋ ಬೈ, ನಂದು ಒಂದ್ ತೆಗ ಫೋಟೋ ತೆಗಿಯೋ ಬೈ.
ಆಯ್ತು ಅವ್ರ ತೆಗಿತೇನೆ ನಿಂತ್ಕ.
ತೋರಿಸೋ ಬೈ ಸ್ವಲ್ಪ ನೋಡೋಣ. ಮಸ್ತ್ ಬಂದ ಓ ಬೈ. ಏ ಅಗ್ದಿ ಬಿಡಪ್ಪ ಅವನು ಅವನ ಬೆಂಕಿ ಐತಿ ಫೋನ್. ಬೈ, ನಿನ್ ನಿನ್ನ ನಂಬರ್ ಕೊಡು ಬೈ.
ಯಾಕ?
ಈ ಫೋಟೋ ನನ್ನ ವಾಟ್ಸಪ್ಪಿಗೆ ಹಾಕೋ ಬೈ.
ನಂಬರ್ ತೋ.
ಹೇಳೋ ಬೈ.
ಏಳು ಜೀರೋ ಮೂರು ಜೀರೋ.
ಏಳು ಹ್ಞೂ ನಾಲ್ಕಾದು ಓ ಬೈ, ಮುಂದಕ್ಕೆ ಹೇಳ.
ಅಷ್ಟೋ ಬೈ, ಏಳು ಜೀರೋ ಮೂರು ಜೀರೋ ಹತ್ತಾದ್ವಲ್ಲ ನಂಬರ್.
ಇದು ಯಾವುದು ಹೊಸ ನಂಬರ್ ಐತಲ್ಲ?
ಭಾಳ ಕಾಸ್ಟ್ಲಿ ನಂಬರ್ ಐತಿ, ಅಂಬಾನಿಗೆ ಹೇಳಿ ತರ್ಸೀನಿ.
ನಾಳೆ ಫೋನ್ ಮಾಡ್ತೀನಿ, ಇದೇ ಟೈಮಿಗೆ ಬಂದು ಮೀಟ್ ಆಗ್ ಬೈ.
ಆತೋ ಬೈ.
ಬೈ, ನಿನ್ನ ಹತ್ರ ಬೈಕ್ ಐತಾ?
ಐತಲ್ಲೋ ಭಯ.
ಯಾ ಯಾವ್ದು ಬೈ?
ಬುಲೆಟ್ ಐತಿ, ಕೆ ಟಿ ಎಮ್ ಐತಿ, ಡ್ಯೂಕ್ ಐತಿ, ಪಲ್ಸರ್ ಐತಿ, ಯಾವ್ದು ಬೇಕು ನಿನಗೆ?
ಏ ನಿನ್ನಂತನ ಹುಡುಗಾಗಿದ್ದು ನಾನು, ನಿನ್ನಂತ ಬಕ್ರನ ಬೇಕಾಗಿತ್ತು ನನಗ.
ಏನಂದಿ?
ಇಲ್ಲ ದೋಸ್ತು ಹುಡುಗಾಗಿದ್ನೋ ನಾನು.
ಏನ್ ಲೇವಾ ಅಲ್ಲಿ ಬಗ್ಗೆ ಹಿಡ್ಯಾಕ್ ಕುಂದ್ಬಿಟ್ಟಾನಲ್ಲ.
ನಾಳೆ ಬುಲೆಟ್ ತಂಬ ನೀನು, ನಾಡ್ದ ಕೆ ಟಿ ಎಮ್ ತಂಬ, ಇಬ್ರು ಸೇರಿ ಲಾಂಗ್ ಡ್ರೈವ್ ಹೋಗಮ್ಮ.
ಏನ್ಲೇ ಅವನ್ ಕಡೆನೋ ಬಕೆಟ್ ಹಿಡಿಯಕ್ ಹೋಗಿದ್ದೇನ್ಲೇ?
ಯಾಕ್ರಲೇ ಹೆಂಗ ಅನ್ನಕತ್ತೀರಲ್ಲ?
ಮತ್ತೇನ ಕಾಗಿ ಹರ್ಸಕ್ತಿದ್ದಲ್ಲಪ್ಪ ಬಸುಡಿಕೆ.
ಅದು ಒಂಥರ ಕಲೆ ಮಚ್ಚ, ಎಲ್ರಿಗೂ ಬರಲ್ಲ.
ಅಂತ ದರಿದ್ರಕ್ಕೆಲ್ಲ ನಮಗ್ ಬ್ಯಾಳ ಲೇಪ, ನಿನ್ಗೆ ಒಬ್ಬಂಗ ಸಾಕದು.
ಲೇಪ ಅದೆಲ್ಲ ಬಿಡ್ರಿ ಲೇಪ, ಈಗ ಹೊಟ್ಟೆ ಸಗತಿ ಉಟ್ಕೊಂಬರ್ರಿ ಲೇಪ.
ಲೇ ಬಕೆಟ್, ಅಲ್ಲಿ ಉಣಾಕ್ ಹೊಂಟಿವಲ್ಲ ಈಗ, ಆ ಹೋಟೆಲ್ ಓನರ್ಗೆ ಹಿಂಗ ಕಾಗೆ ಹರಿಸಿ ಬಕೆಟ್ ಹಿಡಿದ್ ಬಿಡು, ಉಣ್ಣಾಕ ರೊಕ್ಕನ ಕೇಳ್ಬಾರ್ದು ನೋಡ ಊಟದ್ದು.
ಹಾ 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 ಅಯ್ಯ ಹಂಗ ಯಾಕಂತೀವ?
ಅಂತ ಕಲೆ ಬರೋದ್ ನಿಂಗೆ ಒಬ್ಬೋಗಪ್ಪ. ಆ ಕಲಾ ಸರಸ್ವತಿ ನಿಂಗ ಹೊಲ್ದಾಳಿ ಕಾಗಿ ಆರ್ಸೋದು ಬಕೆಟ್ ಹಿಡಿಯೋದು.
ಆಯ್ತ್ ನಡ್ರಲೇ, ಎಂತೆಂತರಿಗೆ ಕಾಗಿ ಆರಿಸಿ ಆರಿಸಿ ಬಕೆಟ್ ಹಿಡ್ತೀನಂತ ಇವ ಯಾವ ಲೆಕ್ಕ ಹೊಡ್ರಿ.
ಹೂ ನೀನ್ ಅವ್ನ ನಿನ್ ಜೀವನನ ಬರೀ ಇದ್ರಾಗ ಬಂತ್ಲಿ.
ತೂ ನಿನ್ ಅವನ ನಿನ್ ಜೀವನ ಇದ್ರಾಗ ಬಂತ್ ನೋಡ್ಲೆ.
ಏನ್ಲೇ ಒಳಗ್ ಕುಂದ್ರಸದ್ ಬಿಟ್ಟು ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿಲಿ?
ನಂಗೆ ಬಿಸಿಲಾಯ್ತು, ಒಳಗ್ ಕುಂದ್ರೆ ಎಲ್ಲಾ ಕಡೆ ನೀರ್ ಇಳ್ತಾವ ನೋಡಿಲ್ಲ, ಅದಕ್ಕ ಇಲ್ಲಿ ಗಿಡ ನೀರಾಗ ಕರ್ಕೊಂಡ್ ಬಂದಿನಿ. ಅಂಗಡಿ ಸಹಿತ ಕೊಟ್ಟ ಬೀಗ ಹಾಕಿ ಹೋಗೇ ಬಿಟ್ಟು ನೋಡವ.
ಏ ಎಷ್ಟಕ್ಕಂದ್ ಯಾಕೆ ತುಂಬದಿರ್ಲಿ, ರೊಕ್ಕ ಇಲ್ಲ ನಮ್ ಕಡೆ ಕೊಡಾಕ. ಯಾರ್ ಧೈರ್ಯದ ಮ್ಯಾಗ ತಿನ್ನಮ್ಲೆ ನಾವ್ ಇವನ?
ತಿನ್ರಮ್ಮ ತಿನ್ರಿ, ಎಷ್ಟು ಬೇಕಾದ್ರೂ ತಿನ್ರಿ. ಎಂತೆಂತವ್ರಿಗೆ ಕಾಗಿ ಆಡ್ಸಿವಂತ ಈ ಅಂಗಡಿ ಓನರ್ ಯಾವ ಲೆಕ್ಕ ನನಗ. ತಿನ್ರಿ ತಿನ್ರಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನೋಡ್ ಬಾಬಾ, ಜೀವನದಾಗ ಏನಿಲ್ಲ, ತಿನ್ಬೇಕು ಹೇಳ್ಬೇಕು.
ಲೇ ಯಾವ್ದ್ರ ಸುಲಭ ಆಗೈತಿ ಲೇ, ಏನ್ ಮಾತಾಡ್ಬೇಕನ್ನ ಗೊತ್ತಾಗಲ್ಲ ನಿನಗ.
ಇರೋ ಸತ್ಯ ಹೇಳಿದ ಮಗ ನಾನು.
ಲೇ ನಿಮ್ಮ ಅಣ್ಣಗ್ ಫೋನ್ ಮಾಡ್ಲಿ.
ಮಾಡಲ್ಲ.
ಮಾಡ್ಲಿ.
ಮಾಡಲ್ಲ.
ಮಾಡ್ಲಿ.
ಮಾಡಲ್ಲ.
ಒಂದು ತಲೆ ಕೆಡಿಸ್ಬೇಡ, ಅವ ನಿಮ್ಮ ಅಣ್ಣಗ್ ಫೋನ್ ಮಾಡ.
ನೀನ ಹಚ್ಬಿಡಲ್ಲ, ಮತ್ತೇನ್ ಫೋನ್?
ಅವಂಗ ಯಾಕೆ ಫೋನ್ ಹಚ್ಚಕತ್ತೀವ ನೀನು ಅವ್ರ ಅಣ್ಣಗ?
ಇವ್ರ ಅಣ್ಣ ಇವನ್ಗ ಚರ್ನ ಬಾಕಿಟ್ ಹಿಡ್ದ ಕಾಶ ನನ್ ಕಡೆ ರೊಕ್ಕ ಇಸ್ಕೊಂಡು ಊರ್ ಬಿಟ್ಟು ಹೋದವ. ಇವತ್ತಿಗಾದ್ರೂ ಊರಾಗ ಕಾಲ್ ಇಡವಲ್ಲ ಅವ. ಬರ್ಲಿಲ್ಲ ಅಂದ್ರೆ ಬರ್ಲಿ ಊರಾಗ ಊರಿಗೆ, ನನ್ ರೊಕ್ಕ ಯಾವಾಗ ಕೊಡ್ತಾನ ಅವ ಅದನ್ನ ಕೇಳವನ.
ಇವ್ರಿಬ್ರ ಅಣ್ಣ ತಮ್ಮ ಮಂದಿ ಕಾಗೆ ಆರಿಸಿ ಬಕೆಟ್ ಹಿಡದ ಜೀವನಾನೇ ನಡೆಸಿ ಬಿಡ್ತಾರ ನೋಡಿ.
ಅಲ್ಲಿ ನಿನ್ಕಿಂತ ಹುಡುಗಿಯರೇ ಬೇಸ್ ನೋಡ್ಲಿ.
ಹಂಗ್ಯಾಕಂತೀಯೋ?
ಅವ್ರಾದ್ರ ಒಬ್ಬರಿಗೆ ಕಾಗೆ ಹರ್ಜಿ ಬಿಡ್ತಾರ, ನೀವ್ ನೋಡಿದ್ರ ಬೆಳಿಗ್ಗೆ ಒಬ್ರಿಗೆ ಹರಿಸ್ತಿ, ಮಧ್ಯಾಹ್ನ ಒಬ್ರಿಗೆ ಹರಿಸ್ತಿ, ರಾತ್ರಿ ಆದ್ರೆ ಯಾರಿಗಂದ್ರ ಅವ್ರಿಗೆ ಕಾಗೆ ಹರಿಸ್ತಿರ್ಲೇ ನೀವು. ಹಂಗ್ಲೇ ನಿಮ್ ಜೀವನ? ಕಾಗೆ ಹರಿಸಿ ಬಕೆಟ್ ಇಡೋದ್ರಾಗ ಇದ್ರಾಗ ಗಿನ್ನಿಸ್ ರೆಕಾರ್ಡ್ ಮಾಡ್ಬೇಕಂತ ಮಾಡಿ ಅನ್ಲಿ.
ಹೆಂಗೋ ಒಂದ್ ಜೀವನ ನಡೆಸ್ತೀವಿ ಬಿಡಪ್ಪ.
ನೋಡ್ತಮ್ಮ, ಹಿಂಗ ಕಾಗೆ ಹರಿಸ್ಕೊಂತ ಮಂದಿಗೆ ಬಕೆಟ್ ಇಟ್ಕೊಂಡ್ ಹೋದ್ರ ನಿನಗ ಮುಂದ ಮರ್ಯಾದೆ ಸಿಗಲ್ಲ, ಅದು ಆ ನಿನ್ ಜೀವನಕ್ಕೂ ಅರ್ಥನೇ ಇರಲ್ಲ. ಮಂದಿ ರೊಕ್ಕದಾಗ, ಮಂದಿ ಗಾಳ್ಯಾಗ, ಮಂದಿ ಫೋನ್ಯಾಗ ಇಂಥ ಸೋಕೆ ಮಾಡ್ಕೊಂತ ಹೋದ್ರ ಜೀವನ ಅಲ್ಲದು.
ಎಲ್ರಿ ಹೇಳೋದ್ ಕೇಳಿ ನನ್ ಮನಸ್ ಚೇಂಜ್ ಆಗೈತಿ. ಇನ್ ಮೇಲಿದ್ದ ನಾ ದುಡಿತೀನಿ, ಯಾರಿಗೂ ಸಲ ಮಾಡಕ್ ಹೋಗೋದಿಲ್ಲ. ನನ್ನ ರೊಕ್ಕದಾಗ ನಾ ಶೋಕಿ ಮಾಡ್ತೀನಿ. ಇನ್ ಮೇಲಿದ್ ಯಾವತ್ತು ಬಕೆಟ್ ಇಡಲ್ಲ, ಆಯ್ತಾ?
ನಡಿ ಬಕೆಟ್ ಮನಸ್ ಚೇಂಜ್ ಮಾಡಿ ಮಾಡಿ ಬಿಲ್ ಕೊಟ್ಟು ಬಿಡಮ್ಮ ನಡಿ.
ಏ ಇವತ್ತಂತ್ರ ಆಗಲ್ಲ.
ಯಾಕೋ?
ಇವತ್ತೊಬ್ಬ ರಾತ್ರಿ ಬರೋದೈತಿ, ಕಾಗಿ ಆರಿಸಿ ಬಕೆಟ್ ಹಿಡ್ದ ನಾ ಇಂದ ಚೇಂಜ್ ಆಗ್ಬಿಡ್ತೀನಿ.
ನಾಳೆ ಅಂದ್ರ ಮನಿ ಹಾಳಲ್ಲಿ ಅಪ್ಪ, ನೀವು ಜೀವನದಾಗ ಉದ್ದಾರ ಆಗಲ್ಲ ಬಿಡ್ಲಿ.
ಬಾಲೇ ಬರ್ರಿ.
ಇಷ್ಟ ದೊಡ್ಡ ಕತೆ ಆಯ್ತಾ ಒಂದು, ಇಂಥ ಮನುಷ್ಯನ ಎಲ್ಲಿ ನೋಡಿಲ್ಲಪ್ಪ ಅಪ್ಪ.
ಇಂಥ ಸುಳಮಗ ಎಲ್ಲ ಗ್ಯಾಂಗ್ನಾಗ ಇರ್ತಾನ, ಬೆಳಗಿಗೆ ಬಂದಿರಲ್ಲ ಅಷ್ಟ.
ಇಂಥ ಮನುಷ್ಯರನ್ನ ಎಲ್ಲಿ ನೋಡಿಲ್ಲಪ್ಪ ಅಪ್ಪ.
ಏ ತಮ್ಮ ಬಾಯ್,
ಮತ್ತೇನೋ ಮರಿ ನಿಮ್ ಗೋಳ.
ನಮ್ಮದೊಂದು ಯೂಟ್ಯೂಬ್ ಚಾನಲ್ ಐತಿ, ಯಾವ ದೋಸ್ತದ?
C film studio Kannada ಅಂತ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ. ಇದ್ರಕಿನ್ನ ದೊಡ್ಡ ದೊಡ್ಡ ಕತಿ ಸಿಗ್ತಾವ ನಿಮಗ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.